ಹಲೋ, ಹಾಯ್, ನಮಸ್ಕಾರ ವೀಕ್ಷಕರೇ. ನಾನು ನಿಮ್ಮ ಇನಾಸಾರ್ ಸರ್ಲಿಕಟ್ಟೆ. ಇವತ್ತೊಂದು ಹೊಸ ವಿಡಿಯೋ ಜೊತೆ ಹೊಸ ವಿಷಯದೊಂದಿಗೆ ನಿಮ್ಮ ಮುಂದೆ ಬರ್ತಾ ಇದ್ದೇನೆ. ಅದೇನಪ್ಪ ಒಂದು ಹೊಸ ವಿಡಿಯೋ ಅಥವಾ ಹೊಸ ವಿಷಯ ಅಂತ ಹೇಳಿದ್ರೆ ವೀಕ್ಷಕರೇ, ನಾವು ಒಂದು ನಮ್ಮ ಜೀವನದ ಯಾವುದಾದ್ರೂ ಒಂದು ಸಾಧನೆಯನ್ನು ನಾವು ಮಾಡಬೇಕಾದರೆ ನಮ್ಮ ಬಾಲ್ಯದ ನೆನಪನ್ನು ನಾವು ಇವತ್ತು ಅವಲೋಕನ ಮಾಡಬೇಕಿದೆ. ನಮ್ಮ ಬಾಲ್ಯದ ದಿನಗಳು, ಆ ಬಾಲ್ಯದ ದಿನಗಳಲ್ಲಿ ನಾವು ಕಲಿತಂಥ ಆ ವಿದ್ಯೆಗಳು ಅದೆಲ್ಲವೂ ನಾವು ನೆನಪು ಮಾಡಿಕೊಳ್ಳಬೇಕಿದೆ. ಮೊಟ್ಟ ಮೊದಲನೇದಾಗಿ ನಾವು ನಮ್ಮ ಬಾಲ್ಯದ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಟ್ಟು ಪ್ರಥಮ ಬಾರಿಗೆ ಶಾಲೆಯ ಮೆಟ್ಟಿಲನ್ನು ಹತ್ತಿ ನಾವು ಕಲಿತಂಥ ಅ ಆ ಇ ಈ ಆ ಅಕ್ಷರ ವರ್ಣಮಾಲೆಯನ್ನು ನಾವು ನೆನಪಿಸಿಕೊಳ್ಳಬೇಕಿದೆ. ನಮಗೆ ಕಲಿಸಿದಂಥ ಶಿಕ್ಷಕರನ್ನು ನಾವು ಇವತ್ತು ಸ್ಮರಿಸಬೇಕಿದೆ. ನಾವು ಇವತ್ತು ಯಾವುದೇ ದೊಡ್ಡ ಹುದ್ದೆಯಲ್ಲಿದ್ದರೂ, ದೊಡ್ಡ ಒಂದು ಸಾಧನೆ ಮಾಡಿದ್ದರು, ಒಂದು ದೊಡ್ಡ ಗೌರವಯುತ ಒಂದು ವ್ಯವಸ್ಥೆಯಲ್ಲಿ ನಾವು ಇದ್ದರು, ಅದಕ್ಕೆ ಮೂಲ ಕಾರಣ ನಾವು ಪಡೆದಂಥ ಶಿಕ್ಷಣ ಮತ್ತು ನಾವು ಕಲಿತಂಥ ಆ ಶಾಲೆ. ಪ್ರೀತಿಯ ವೀಕ್ಷಕರೇ, ನಾವು ಇವತ್ತು ನಮ್ಮ ಕಲಿತ ಶಾಲೆಯನ್ನು ನಾವು ಮರೆತಿದ್ದೇವಾ ಅಂತ ನಾವು ಒಮ್ಮೆ ಆತ್ಮಾವಲೋಕನ ಮಾಡಿಕೊಳ್ಳೋಣ. 40-50 ವರ್ಷಗಳ ಮೊದಲು ನಮಗೆ ಒಂದು ಜ್ಞಾನವನ್ನು ಕೊಟ್ಟಂಥ ಆ ಶಾಲೆಗಳು ಖಾಸಗಿಗಳಲ್ಲ, ಬದಲಾಗಿ ಸರ್ಕಾರಿ ಶಾಲೆಗಳು, ಸರ್ಕಾರಿ ಉನ್ನತೀಕರಿಸಿದ ಹಿರಿಯ ಪ್ರಾಥಮಿಕ ಶಾಲೆಗಳಾಗಿದ್ದವು. ಇವತ್ತು ನಮಗೆ ಎಲ್ಲವೂ ಖಾಸಗೀಕರಣ ಆಗಿ ಕಾಣ್ತಾ ಇದೆ. ಆ ಖಾಸಗೀಕರಣಕ್ಕೆ ಒಂದು ಕಾರಣವೂ ಇದೆ. ಅದಕ್ಕೆ ಕಾರಣ ನೀವು ಮತ್ತು ನಾನಾಗಿದ್ದೇನೆ ವೀಕ್ಷಕರೇ. ಅದು ಹೇಗೆ ಅಂತ ನೀವು ಕೇಳಬಹುದು. ನಮಗೆ ಸರ್ಕಾರದ ಉಚಿತವಾಗಿ ಸಿಗುವಂಥ ಸೌಲಭ್ಯಗಳನ್ನು ಪಡೆದುಕೊಳ್ಳುವಲ್ಲಿ ನಾವು ವಿಫಲರಾಗಿದ್ದೇವೆ. ಈಗ ಸರ್ಕಾರಿ ಶಾಲೆಗಳು ಅವನತಿನ ಅಂಚಿಗೆ ತಲುಪಿದೆ. ಯಾಕೆ? ಅದಕ್ಕೆ ಕಾರಣ ನಮ್ಮ ಒಂದು ಖಾಸಗಿಯ ಶಾಲೆಗಳ ವ್ಯಾಮೋಹ. ಅದಕ್ಕಾಗಿ ಇವತ್ತು ಸರ್ಕಾರಿ ಶಾಲೆಗಳು ಬಲಿಯಾಗ್ತಾ ಇದೆ. ವೀಕ್ಷಕರೇ, ಖಂಡಿತವಾಗಿ ಒಮ್ಮೆ ನಾವು ಆತ್ಮಾವಲೋಕನ ಮಾಡಿಕೊಳ್ಳೋಣ. ನೀವಾಗಲಿ ನಾನಾಗಲಿ ಇವತ್ತು ಒಂದು ಸ್ಥಾನಮಾನದಲ್ಲಿ ಇದ್ದೇವೆ ಅಥವಾ ಒಂದು ಒಳ್ಳೆಯ ಉದ್ಯೋಗದಲ್ಲಿದ್ದೇವೆ, ನಮಗೆ ಒಂದು ಒಳ್ಳೆಯ ಒಂದು ಗೌರವ ಇದೆ, ಈ ಸಮಾಜದಲ್ಲಿ ನಮಗೆ ಎಲ್ಲರೂ ಗುರುತಿಸುತ್ತಾರೆ ಅಂತ ಆದರೆ ಅದಕ್ಕೆ ಸರ್ಕಾರಿ ಶಾಲೆಗಳು ಕಾರಣ. ಅದನ್ನು ನಾವು ಈಗ ಒಂದು ಅದರ ಬಗ್ಗೆ ಒಂದು ವಿಡಿಯೋ ಮಾಡುವ. ಯಾಕಂತ ಹೇಳಿದ್ರೆ ಸರ್ಕಾರಿ ಶಾಲೆಗಳು ಯಾವ ರೀತಿ ಇದೆ, ಸರ್ಕಾರಿ ಶಾಲೆಗಳ ಈಗಿನ ಪರಿಸ್ಥಿತಿ ಯಾವ ರೀತಿ ತಲುಪಿದೆ, ಅದಕ್ಕೆ ಕಾರಣ ಯಾರು, ನೀವ ನಾವ? ಯಾಕಂತ ಹೇಳಿದ್ರೆ ಅದಕ್ಕೆ ನಾವು ಕಾರಣ ಅಂತ ನಾನು ಯಾಕೆ ಹೇಳ್ತೇನೆ ಅಂತ ಹೇಳಿದ್ರೆ, ನಾವು ಇವತ್ತು ದೊಡ್ಡ ಉದ್ಯೋಗದಲ್ಲಿದ್ದೇವೆ, ದೊಡ್ಡ ಒಂದು ಸಮಾಜದಲ್ಲಿ ಒಂದು ಪಾಲಿಟಿಷಿಯನ್ ಆಗಿ ನಾವು ಬೆಳೆದಿದ್ದೇವೆ, ಅಥವಾ ನಾವು ಬಿಸ್ನೆಸ್ ಮ್ಯಾನ್ಗಳಾಗಿದ್ದೇವೆ, ಅಥವಾ ನಾವು ಒಂದು ಸರ್ಕಾರಿ ಒಂದು ಉದ್ಯೋಗದಲ್ಲಿ ನಾವು ಇದ್ದೇವೆ. ಆ ಉದ್ಯೋಗಗಳಲ್ಲಿ ನಾವು ಇದ್ದು ನಾವು ಕಲಿತಂಥ ಶಾಲೆಗೆ ನಮ್ಮ ಕೊಡುಗೆ ಏನು ಅಂತ ನಾವೊಮ್ಮೆ ನಮಗೆ ನಾವು ಪ್ರಶ್ನೆ ಮಾಡಿಕೊಳ್ಳಬೇಕಿದೆ. ಒಂದು ವೇಳೆ ನಾವು ಆ ಶಾಲೆಗೆ ಒಂದು ಭೇಟಿ ಕೊಟ್ಟು ಆ ಶಾಲೆಯ ಸ್ಥಿತಿಗತಿಗಳನ್ನು ಆಲಿಸಿ ಆ ಶಾಲೆಯಲ್ಲಿ ಕಲಿತಿರುವ ಮಕ್ಕಳನ್ನು ನಾವು ಒಮ್ಮೆ ಭೇಟಿಯಾಗಿ ಅವರ ಮುಕ್ತ ಮಾತುಕತೆ ಮಾಡಿದ್ದಲ್ಲಿ ಆ ಶಾಲೆಯ ಸಮಸ್ಯೆಗಳ ಬಗ್ಗೆ ನಮಗೆ ಅರಿವಾಗ್ತಿತ್ತು. ಇವತ್ತು ಅದು ಯಾವುದೂ ಆಗ್ತಾ ಇಲ್ಲ. ಆ ಕಾರಣದಿಂದ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುತ್ತವೆ, ಖಾಸಗಿ ಶಾಲೆಗಳು ಇನ್ನೂ ಬೆಳೆಯುತ್ತಲೇ ಇದೆ. ಇದು ಶಾಲೆಗಳು ಮಾತ್ರ ಅಲ್ಲ, ನಮ್ಮ ಹೆಲ್ತ್ ವಿಷಯದಲ್ಲೂ ಹಾಗೆ ಸರ್ಕಾರಿ ಆರೋಗ್ಯ ಸೇವೆಗಳು ಬಹಳಷ್ಟಿವೆ. ಅದು ಪಡೆದುಕೊಳ್ಳುವವರು ವಿರಳರಾಗಿದ್ದಾರೆ. ಹಾಗಾಗಿ ಖಾಸಗಿ ಹಾಸ್ಪಿಟಲ್ಗಳು ಬಹುತೇಕವಾಗಿ ತುಂಬ ಕಡೆ ಗಲ್ಲಿ ಗಲ್ಲಿಗಳಲ್ಲಿ ನಾವು ನೋಡಲಿಕ್ಕೆ ಸಿಗ್ತಾ ಇದೆ. ಆತ್ಮೀಯ ವೀಕ್ಷಕರೇ, ಇವತ್ತು ನಾವು ಶಾಲೆಯ ಬಗ್ಗೆ ಮಾತನಾಡುವ. ಬನ್ನಿ, ಆ ಶಾಲೆ ಯಾವುದು, ಆ ಶಾಲೆಯ ಒಂದು ಸ್ಥಿತಿಗತಿ ಏನಿದೆ, ಈ ಸರ್ಕಾರಕ್ಕೆ ಇದರ ಬಗ್ಗೆ ಸ್ವಲ್ಪ ನಾವು ಜ್ಞಾನವನ್ನು ಹೆಚ್ಚಿಸುವ, ಸರ್ಕಾರವು ಇದರ ಬಗ್ಗೆ ಸೂಕ್ತ ಒಂದು ವ್ಯವಸ್ಥೆಯನ್ನು ಮಾಡುವಲ್ಲಿ ನಾವು ನೀವು ಕೈ ಜೋಡಿಸುವ. ಬನ್ನಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇದುವೇ ನಾನು ನಿಮಗೆ ಇವತ್ತು ತೋರಿಸುವ ಶಾಲೆಯಾಗಿದೆ. ಸರಳಿಕಟ್ಟೆ ಹಿರಿಯ ಪ್ರಾಥಮಿಕ ಶಾಲೆ ಇದಾಗಿರುತ್ತದೆ. ನೋಡಿ ವೀಕ್ಷಕರೇ, ಈ ಶಾಲೆಯ ಸಂಪೂರ್ಣ ಒಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನೋಡಿ ವೀಕ್ಷಕರೇ, ಸರಿಸುಮಾರು 68 ವರ್ಷಗಳಿಂದ ಅದೆಷ್ಟೋ ಸಾವಿರ ಸಾವಿರ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಮಾಡಿ 68 ವರ್ಷಗಳನ್ನು ಪೂರೈಸಿದ ಈ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸರಳಿಕಟ್ಟೆ ನೋಡಿ ಇದೇ ಆಗಿರುತ್ತದೆ. ನೋಡಿ, ಇಲ್ಲಿಯವರೆಗೆ ಇದ್ದಂಥ 7ನೇ ತರಗತಿಯವರೆಗೆ ಇದ್ದಂಥ ಈ ಶಾಲೆಯು ನಂತರ ವರ್ಷಗಳಲ್ಲಿ ನೋಡಿ ಈ ಎಲ್ ಶೇಪಿಗೆ ಬಂದಿತು. ನೋಡಿ, ಇದು ನೀವು ಈಗ ಭಾವಿಸಿರ್ಬೋದು, ಏನಾಗಿದೆ ಶಾಲೆಗೆ, ಚೆನ್ನಾಗಿದೆ ಅಲ್ಲ, ನೋಡುವಾಗ ತುಂಬ ಚೆನ್ನಾಗಿ ಕಾಣ್ತದೆ ವೀಕ್ಷಕರೇ. ಇದರ ಹಿಂದೆ ತುಂಬ ಶ್ರಮ ಇದೆ, ಹಿರಿಯ ವಿದ್ಯಾರ್ಥಿಗಳ ಬೆವರಿದೆ. ಹಿರಿಯ ವಿದ್ಯಾರ್ಥಿಗಳು ಕಳೆದ ಸಾಲ ಸೇರಿಕೊಂಡು ಈ ಶಾಲೆಗೆ ಸುಮಾರು 1.5 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಸುಣ್ಣ ಬಣ್ಣವನ್ನು ಬಳಿಯುವಂಥ ಕೆಲಸವನ್ನು ಮಾಡಿದ್ದಾರೆ. ನೋಡಿ ವೀಕ್ಷಕರೇ, ಇಲ್ಲಿ ನಿಮಗೆ ನೀರಿನ ವ್ಯವಸ್ಥೆಯನ್ನು ನಿಮಗೆ ಕಾಣ್ತಾ ಇದ್ದೀರಿ. ಅದು ಸಹ ಹಿರಿಯ ವಿದ್ಯಾರ್ಥಿಗಳಿಂದ ದಾನದ ರೂಪದಲ್ಲಿ ಸಿಕ್ಕಿದಂಥ ಒಂದು ನೀರಿನ ಟ್ಯಾಂಕಿಗಳಾಗಿದೆ. ನೋಡಿ, ಅಲ್ಲಿಂದ ಈ ಸ್ಟೆಪ್ಪಿನ ಕೆಳಗೆ ನೀವೊಂದು ಚಪ್ಪಲಿ ಇಡುವಂಥ ಸ್ಟ್ಯಾಂಡ್ ನೋಡ್ತಿದ್ದೀರಿ. ಮಳೆಗಾಲದಲ್ಲಿ ಈ ಸಣ್ಣ ಮಕ್ಕಳ ಚಪ್ಪಲಿಗಳು ನೀರಿನಲ್ಲಿ ಕೊಚ್ಚಿಕೊಂಡು ಹೋಗ್ತದೆ ಅಂತ ಭಾವಿಸಿ ಹಿರಿಯ ವಿದ್ಯಾರ್ಥಿಗಳು ನೋಡಿ ಸುಂದರವಾದ ಒಂದು ಚಪ್ಪಲಿ ಇಡುವಂಥ ಒಂದು ಫುಟ್ ಸ್ಟ್ಯಾಂಡನ್ನು ರಚನೆ ಮಾಡಿದ್ದಾರೆ.
ಹಾಗಾದರೆ ಈ ಶಾಲೆಯ ಇಷ್ಟೆಲ್ಲ ಕಥೆ ಆಯಿತು. ಈ ಶಾಲೆಗೆ ಏನೆಲ್ಲ ಸಿಕ್ಕಿದೆ ಅದು ನೋಡುವ ಬನ್ನಿ. ನೋಡಿ ವೀಕ್ಷಕರೇ, ಈಗ ಪ್ರಸಕ್ತ 2024-25 ಈ ಸಾಲಿನಲ್ಲಿ ಸುಮಾರು 185 ಮಕ್ಕಳು ಇಲ್ಲಿ ವಿದ್ಯಾಭ್ಯಾಸವನ್ನು ಪಡಿತಾ ಇದ್ದಾರೆ. ಅವರಿಗೆ ಅಕ್ಷರ ದಾಸೋಹ ಅಂದರೆ ಬಿಸಿ ಊಟದ ಒಂದು ವ್ಯವಸ್ಥೆಗೆ ಈ ಕೊಠಡಿಯನ್ನು ಇಲ್ಲಿ ಮಾಡಿದ್ದಾರೆ. ನೋಡಿ, ಇದೇ ಈ ಕೊಠಡಿ. ಇಲ್ಲಿಂದಲೇ ಮಕ್ಕಳಿಗೆ ಬಿಸಿ ಊಟವನ್ನು ಪೂರೈಕೆ ಮಾಡಲಾಗ್ತಿದೆ. ನೋಡಿ, ಈ ಒಂದು ಕಟ್ಟಡ ನೋಡಿ ವೀಕ್ಷಕರೇ. ನಂತರ ಇಲ್ಲಿ ಈ ಮಕ್ಕಳಿಗೆ ವಾಶ್ರೂಮ್ ಅನ್ನು ಒಳ್ಳೆಯ ರೀತಿಯಲ್ಲಿ ಮಾಡಿಕೊಟ್ಟದಂತಹ ಮಂಗಳೂರು ರಿಫೈನರಿ ಮತ್ತು ಪೆಟ್ರೋಲ್ ಕೆಮಿಕಲ್ ಲಿಮಿಟೆಡ್ MRPL ಅವರು ಸುಮಾರು 10 ಲಕ್ಷ ರೂಪಾಯಿ ವೆಚ್ಚವನ್ನು ಖರ್ಚು ಮಾಡಿ 2019, 2020ರಲ್ಲಿ ಈ ಒಂದು ಕಟ್ಟಡವನ್ನು ರಚನೆ ಮಾಡಿದ್ದಾರೆ. ನೋಡಿ, ಈ ಒಂದು ಕಟ್ಟಡದ ಒಳವಿನ್ಯಾಸ ಹೇಗಿದೆ ಅಂತ ನಾವು ನೋಡುವ. ನೋಡಿ ವೀಕ್ಷಕರೇ, ಒಳ್ಳೆಯ ರೀತಿಯಲ್ಲಿ ಟೈಲ್ಸ್ ಎಲ್ಲ ಹಾಕಿ ಬಹಳ ಚೆನ್ನಾಗಿ ಮಾಡಿ ಕೊಟ್ಟಿದ್ದಾರೆ. ಈ ಒಂದು ವಾಶ್ರೂಮಿನ ಒಂದು ಈ ಸೈಡ್ ಲೇಡೀಸ್ಗೆ, ಆ ಸೈಡ್ ಜೆಂಟ್ಸಿಗೆ ಅಂತ ಎರಡು ಪಾರ್ಟಿಷನ್ ಇಲ್ಲಿ ಮಾಡಿದ್ದಾರೆ. ನೋಡಿ ವೀಕ್ಷಕರೇ, ಇದು ಆಗುವ ಮೊದಲು ಇಲ್ಲಿ ಇದ್ದಂತಹ ಈ ಸರ್ಕಾರಿಯ ಶೌಚಾಲಯವನ್ನು ನೀವು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, ಇದು ನೋಡಿ, ಈ ಒಂದು ವಾಶ್ರೂಮ್ ಅನ್ನು MRPL ಕಂಪನಿಯವರು ಮಾಡುವ ಮೊದಲು ಇದನ್ನು ಯೂಸ್ ಮಾಡ್ತಾ ಇದ್ದರು. ನೋಡಿ, ಇದು ಸಹ ಒಂದು ಒಳ್ಳೆಯ ರೀತಿಯಲ್ಲಿ ಮಾಡಿದ್ದಾರೆ. ಆದರೆ ಇಲ್ಲಿ ವಿಪರ್ಯಾಸ ಏನಂತ ಹೇಳಿದ್ರೆ, ಈ ಒಂದು ಮಾಡುವ ಒಂದು ರಚನೆ ಮಾಡುವಾಗ ನೋಡಿ, ನಡುವಿನಲ್ಲಿ ಇಷ್ಟು ಜಾಗವನ್ನು ಬಿಟ್ಟಿದ್ದಾರೆ. ಇದು ಯಾವುದಕ್ಕೂ ಉಪಯೋಗ ಇಲ್ಲದಂತಹ ಒಂದು ಪ್ರದೇಶವಾಗಿ ಉಳಿತದೆ. ಇದು ಮಾಡುವಾಗ ಯಾಕೆ ಈ ತರ ಮಾಡ್ತಾರೆ ಅಂತ ಗೊತ್ತಾಗುತ್ತಾ ಇಲ್ಲ. ನೋಡಿ, ಇಷ್ಟು ಇಲ್ಲಿ ಪ್ಲೇಸ್ ಇಲ್ಲಿ ಬಾಕಿಯಾಗಿದೆ, ಖಾಲಿಯಾಗಿದೆ. ನೋಡಿ, ಆ ಕಡೆಯಲ್ಲಿ ನಮ್ಮ ಬೌಂಡ್ರಿ ಅದು ಲಾಸ್ಟ್ ಅದು ಎಂಡ್ ಆಗಿದೆ. ನೋಡಿ, ಈ ಕಡೆಯೂ ಒಂದು ಎಂಡ್ ಆಗಿದೆ. ನೋಡಿ, ಇಷ್ಟು ಪ್ಲೇಸ್ ಎಲ್ಲ ಖಾಲಿ ಬಿಟ್ಟು ನೋಡಿ, ಇಲ್ಲಿ ಸಹ ಒಂದು ದೊಡ್ಡ ಒಂದು ಪ್ಲೇಸ್ ಅನ್ನು ಖಾಲಿ ಬಿಟ್ಟಿದ್ದಾರೆ. ನೋಡಿ, ಇಲ್ಲಿ ಸಹ ಈ ಪ್ಲೇಸ್ ಅನ್ನು ಸಹ ಈ ಬಿಸಿ ಊಟ ಮಾಡುವ ಬದಿಯಲ್ಲಿ ಒಂದು ಖಾಲಿ ಬಿಟ್ಟಿದ್ದಾರೆ. ಬನ್ನಿ, ಮುಂದೆ ಹೋಗುವ. ನೋಡಿ ವೀಕ್ಷಕರೇ, ಇದು ಆದ ನಂತರ ಈ ಕನ್ನಡ ಮೀಡಿಯಂ ಶಾಲೆ ಇದರ ನಂತರ ಸರ್ಕಾರವು ಇಂಗ್ಲಿಷ್ ಮೀಡಿಯಂ ಶಾಲೆಯನ್ನು ತೆರಿಬೇಕು ಅಂತ ಒಂದು ಬಿಲ್ ಪಾಸ್ ಮಾಡ್ತದೆ. ನೋಡಿ, ನಮ್ಮ ಶಾಲೆಗೂ ಇಂಗ್ಲಿಷ್ ಮೀಡಿಯಂ ಸಿಗುತ್ತದೆ. ನೋಡಿ, ಆ ಇಂಗ್ಲಿಷ್ ಮೀಡಿಯಂನ ಶಾಲೆಗೆ ಬೇಕಾದಂಥ ಕೊಠಡಿಗಳು ಇಲ್ಲಿ ರಚನೆಯಾಗಿದೆ. ಬನ್ನಿ, ಅದನ್ನು ನಾವು ನೋಡುವ. ನೋಡಿ ವೀಕ್ಷಕರೇ, ಸರಳಿಕಟ್ಟೆ ಉನ್ನತಿ ಹಿರಿಯ ಪ್ರಾಥಮಿಕ ಶಾಲೆ ಸರಳಿಕಟ್ಟೆ ತೆಕ್ಕಾರು ಗ್ರಾಮದಲ್ಲಿ ಇದೆ ಇದು. ತೆಕ್ಕಾರು ಗ್ರಾಮ ಅಂದರೆ ಬೆಳ್ತಂಗಡಿ ತಾಲೂಕಿನ ಒಂದು ಕಡೆಯ ಒಂದು ಬೌಂಡ್ರಿ ಆಗ್ಬೋದು ಅದು ತೆಕ್ಕಾರು ಗ್ರಾಮ. ರೂರಲ್ ಗ್ರಾಮ ಅಂತ ನಾವು ಹೇಳ್ಬೋದು. ನೋಡಿ, ಇಲ್ಲಿ ಇದು ನಮ್ಮ ಶಾಲೆ ಇದೆ. ನೋಡಿ, ಇದೊಂದು ಕೊಠಡಿ ಇಲ್ಲಿ ಹೀಗೆ ಮಾಡಿದರು. ನೋಡಿ, ಇದಾದ ನಂತರ ನೋಡಿ, ಇಲ್ಲಿ ಸಹ ಒಂದು ಪ್ಲೇಸನ್ನು ಬಿಟ್ಟು ನೋಡಿ, ಇಲ್ಲಿ ಒಂದು ಬಿಲ್ಡಿಂಗ್ ಅನ್ನು ಮಾಡಿದ್ದಾರೆ. ನೋಡಿ, ಇದು ಸಹ ಒಂದು ಕಟ್ಟಡ ಒಂದು ಮಾಡಿದ ರೀತಿ ನೋಡಿ. ಆ ನಂತರ ಇದಕ್ಕೆ ತಾಗಿಕೊಂಡು ಇನ್ನೊಂದು ಶಾಲೆಯನ್ನು ರಚನೆ ಮಾಡಿದ್ದಾರೆ. ನೋಡಿ, ಇಲ್ಲಿ ನಿಮಗೆ ಕಾಣ್ತದೆ ಇಲ್ಲಿ. ನೋಡಿ, ಈ ರೂಮಿದ್ದು ಒಂದು ಕೆಲಸ ಆಗಿದೆ. ಇದಕ್ಕೆ ತಾಗಿಕೊಂಡು ಇದಕ್ಕೆ ನೋಡಿ ಸಿಮೆಂಟಿನ ಒಂದು ಕಿಟಕಿಯನ್ನು ಕೂರಿಸಿ ಅದಕ್ಕೆ ಬಿಜಾಕರ ಎಲ್ಲ ನಿಲ್ಲದೆ, ಬಾಗಿಲು ನಿಲ್ಲದೆ. ನೋಡಿ, ಒಂದು ಸೈಡಲ್ಲಿ ಬಾಗಿಲಿದೆ, ಒಂದು ಸೈಡ್ ಬಾಗಿಲು ಇಲ್ಲ. ಇದೆಲ್ಲ ಸರ್ಕಾರದ ಒಂದೊಂದು ಯೋಜನೆಗಳು. ನೋಡಿ ನೋಡಿ, ಇದಕ್ಕೆ ತಾಗಿಕೊಂಡು ಇಲ್ಲೊಂದು ಬಾತ್ರೂಮ್ ಮಾಡಿದ್ದಾರೆ. ಆ ಬಾತ್ರೂಮ್ನ ವ್ಯವಸ್ಥೆ ಹೇಗೆ ಅಂತ ನೀವು ನೋಡಿ ಒಮ್ಮೆ. ನೋಡಿ, ಸರ್ಕಾರಿಯ ಕೆಲಸಗಳು ಅಂದರೆ ನೀವೊಮ್ಮೆ ನೋಡಬೇಕಲ್ಲ. ನೋಡಿ, ಬನ್ನಿ, ಇದರ ಸಂಪೂರ್ಣ ಮಾಹಿತಿಯನ್ನು ನಾವು ನೀಡ್ತಾ ಇದ್ದೇವೆ. ನೋಡಿ, ಇದು ಹಂಚಿನ ಮಾಡಿದ್ದು, ಇದು ಹಳೆ ಹಿರಿಯ ಒಂದು ಪುರಾತನ ಬಿಲ್ಡಿಂಗ್ ಇದು. ಇದು ಆದ ನಂತರ ಈ ಬಂದಂತ ನೋಡಿ ಈ ಕೊಠಡಿಗಳು. ನೋಡಿ, ಇದು ಕೊಠಡಿಗಳು ಯಾವ ರೀತಿ ಮಾಡಿದ್ದಾರೆ ಅಂತ ನೋಡಿದರೆ, ಬನ್ನಿ ಇದರ ಹಿಂಭಾಗಕ್ಕೆ ಹೋಗುವ ನಾವು. ನೋಡಿ, ನೋಡಿ ವೀಕ್ಷಕರೇ, ಇಲ್ಲಿ ನೋಡಿ, ಇಂಗ್ಲಿಷ್ ಮೀಡಿಯಂ ಕಲಿಯುವ ಶಾಲೆಯ ಒಂದು ಹೊಚ್ಚ ಹೊಸ ಕೊಠಡಿಗಳು ಇದು. ನೋಡಿ, ಇದು ಯಾವ ರೀತಿಯಲ್ಲಿ ಇದೆ ಅಂತ ನೋಡಿ. ಅಂದರೆ ಇದರ ಆಚೆ ನಮಗೆ ಶಾಲೆಗೆ ಜಾಗ ಇದೆ, ಪ್ಲೇಸ್ ಇದೆ. ಅದನ್ನು ಬೇಕಾದಷ್ಟು ಮಾಡದೆ ಅವರಿಗೆ ಬಿಲ್ಡಿಂಗ್ ಮಾಡಲಿಕ್ಕೆ ಎಷ್ಟು ಬೇಕು ಅಷ್ಟನ್ನೇ ಮಣ್ಣನ್ನು ತೆಗೆದು ಆ ಬರೆಗೆ ತಾಗಿಕೊಂಡೇ ಈ ಗೋಡೆಯನ್ನು ರಚನೆ ಮಾಡಿದ್ದಾರೆ, ಸ್ಲ್ಯಾಪ್ ಅನ್ನು ರಚನೆ ಮಾಡಿದ್ದಾರೆ. ನೋಡಿ, ಸ್ವಲ್ಪ ಮುಂದೆ ಬನ್ನಿ. ನೋಡಿ, ಆ ಬಿಲ್ಡಿಂಗ್ ಮಾಡಿದ್ದು ಇನ್ನೂ ವಿಶೇಷ. ನೋಡಿ, ನಿಮಗೆ ಕಾಣ್ತದೆ ಅಂತ ಭಾವಿಸ್ತೇನೆ. ಆಚೆ ಹೋಗ್ಲಿಕ್ಕೂ ದಾರಿ ಇಲ್ಲ, ಅಷ್ಟು ಟಚ್ ಮಾಡಿ ಕಟ್ಟಿದ್ದಾರೆ ನೋಡಿ. ಸರ್ಕಾರಿ ಕೆಲಸ ದೇವರ ಕೆಲಸ, ಸರ್ಕಾರಿ ಸೇವೆ ದೇವರ ಸೇವೆ. ನೋಡಿ, ಇದೇ ದೇವರ ಸೇವೆ. ಈ ಕೊಠಡಿಗಳು ಈ ರೀತಿ ಮಾಡಿ ಈ ಶಾಲೆಯಲ್ಲಿ ಕಲಿಯುವ ಮಕ್ಕಳಿಗೆ ಒಂದು ಒಳ್ಳೆಯ ಗಾಳಿ ಬೆಳಕು ಎಲ್ಲ ಯಾವ ರೀತಿ ಸಿಗ್ಬೋದು ಅಂತ ನೀವೊಮ್ಮೆ ಯೋಚನೆ ಮಾಡಿ. ಇದು ಕಟ್ಟಿದವನಿಗೆ ನೊಬೆಲ್ ಪ್ರಶಸ್ತಿ ಕೊಡಬೇಕು. ಇದರಲ್ಲಿ ಆ ಕಿಟಕಿಯ ಬದಿಯಲ್ಲಿ ಆ ಬರೆಯಿಂದ ಒಳಗೆ ಎಲ್ಲ ಹಾವೆಲ್ಲ ಬಂದ್ರೆ ಆ ಮಕ್ಕಳ ಪರಿಸ್ಥಿತಿ ಏನು ಹೇಗೆ ಇರ್ಬೋದು ನೋಡಿ. ಅದು ಸಹ ಒಂದು ಬಾಗಿಲುಗಳೆಲ್ಲ ಹಾಳಾಗಿ ಹೋಗಿದೆ. ಅಂದ್ರೆ ಅಷ್ಟು ಕಚಡ ಕೆಲಸ ಇಲ್ಲಿ ಮಾಡಿದ್ದಾರೆ. ಇದು ಸರ್ಕಾರಕ್ಕೆ ಗಮನಕ್ಕೆ ಬರುವುದಿಲ್ಲ. ಬನ್ನಿ, ಇನ್ನು ನೋಡುವ. ನೋಡಿ, 68 ವರ್ಷಗಳ ಹಿಂದೆ ಕಟ್ಟಿದಂತ ಶಾಲೆ ನೋಡಿ. ಅವರು ಸಹ ಇಲ್ಲಿ ಒಂದು ಒಳ್ಳೆಯ ವ್ಯವಸ್ಥೆ ರೀತಿಯಲ್ಲಿ ಈ ಕಟ್ಟಡವನ್ನು ಮಾಡಿದ್ದಾರೆ ನೋಡಿ. ಇಷ್ಟು ದೊಡ್ಡ ಉದ್ದವಾದ ಒಂದು ಶಾಲೆಯ ಒಂದು ಕೊಠಡಿಗಳು ಇವೆ ನೋಡಿ. ಎಷ್ಟು ಒಳ್ಳೆಯ ಇದು ನೋಡಿ. ಇಲ್ಲಿ ಈ ಕಡೆ ಮಣ್ಣೆಲ್ಲ ತೆಗೆದು ಗಾಳಿ ಬೆಳಕೆಲ್ಲ ಒಳ್ಳೆಯ ರೀತಿಯಲ್ಲಿ ಬರಬೇಕು ಅಂತ ಹೇಳಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇಲ್ಲಿ ಮಾಡಿದ್ದಾರೆ ನೋಡಿ. ಈಗ ನಾವು ಸ್ಮಾರ್ಟ್ ಎಂತ ಕ್ಲಾಸ್ ಅಂದ್ರೆ ಇಂಗ್ಲಿಷ್ ಮೀಡಿಯಂ ಅಂತ ನೋಡುವುದಾದ್ರೆ ನೋಡಿ, ಅಲ್ಲಿ ಆ ತಲೆಯಲ್ಲಿ ಹೇಗೆ ಇದೆ ಅಂತ ನೋಡಿ. ಇದು ಆಗಿರ್ತದೆ ನಮ್ಮ ವಾಸ್ತವ ಒಂದು ಸ್ಥಿತಿ ವೀಕ್ಷಕರೇ. ನೋಡಿ, ಇಲ್ಲಿಯ ಒಂದು ಮಕ್ಕಳು ಟೀಚರ್ಸ್ನವರೆಲ್ಲ ಸೇರಿಕೊಂಡು ನೋಡಿ ತೆಂಗಿನ ಮರ ಎಲ್ಲ ನೆಟ್ಟಿದ್ದಾರೆ ನೋಡಿ. ಅದು ಒಂದೊಂದು ಎರಡೆರಡು ತೆಂಗಿನ ಕಾಯಿಗಳೆಲ್ಲ ಆಗ್ತಾ ಇದೆ ನೋಡಿ. ಅದಕ್ಕಿಂತ ಈ ಶಾಲೆಯ ಮಕ್ಕಳು ಒಂದು ಲಿಂಬೆ ಗಿಡವನ್ನು ಇಲ್ಲಿ ನೆಟ್ಟಿದ್ದಾರೆ ನೋಡಿ. ನೋಡಿ, ಇಲ್ಲಿ ಎಷ್ಟು ಲಿಂಬೆ ಉಂಟು ನೋಡಿ ಇದರಲ್ಲಿ, ನಿಮಗೆ ಕಾಣ್ತದೆ ಅಂತ ಭಾವಿಸ್ತೇನೆ. ನಾನು ಇವತ್ತೇ ನೋಡಿದ್ದು ನೋಡಿ. ಅಂದ್ರೆ ಮಕ್ಕಳೆಲ್ಲ ಒಂದು ಏನಾದರೂ ನಮ್ಮ ಶಾಲೆಗೆ ಕೊಡುಗೆಯನ್ನು ನೀಡಬೇಕು, ಏನಾದರೂ ನಮ್ಮ ಶಾಲೆಗೆ ಒಂದು ವ್ಯವಸ್ಥೆ ಮಾಡಬೇಕು ಅಂತ ಹೇಳುವಂತ ಒಂದು ಒಳ್ಳೆಯ ಮನಸ್ಸಿದೆ. ಆದರೆ ಸರ್ಕಾರವು ಒಂದಷ್ಟು ಕೋಟಿಗಳನ್ನು ಮಂಜೂರು ಮಾಡ್ತದೆ, ಅದು ನೀರಲ್ಲಿ ಓಮ ಬಿಟ್ಟ ಹಾಗೆ ಆಗ್ತದೆ. ಈ ಲಂಚ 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 ಅಂತ ತೆಗೆದುಕೊಂಡು ಸಾಯುವಂತ ಈ ಅಧಿಕಾರಿಗಳಿಗೆ ನಾಚಿಕೆ ಆಗಬೇಕು ನೋಡಿ. ಈ ಶಾಲೆಯ ಗೋಡೆಗಳೆಲ್ಲ ಬಿರುಕು ಬಿಟ್ಟಿದ್ದು. ಇದು ಹಿರಿಯ ವಿದ್ಯಾರ್ಥಿ ಸಂಘದವರು ನೋಡಿ ಶ್ರಮದಾನದ ಮೂಲಕ ನೋಡಿ ಒಂದು ಅಚ್ಚುಕಟ್ಟಾಗಿ ಇದನ್ನು ಪ್ಯಾಚ್ ವರ್ಕ್ ಮಾಡಿದ್ದಾರೆ ನೋಡಿ.
ಇದು 68 ವರ್ಷಗಳ ಪುರಾತನ ಬಿಲ್ಡಿಂಗ್ ಇದು. ಇದು ಎಷ್ಟೋ ಸಾವಿರ ಮಕ್ಕಳು ವಿದ್ಯಾರ್ಜನೆ ಮಾಡಿದ್ದಾರೆ. ಇದರ ನಡುವಿನಲ್ಲಿ ಮಣ್ಣಿನ ಗೋಡೆ ಇದೆ ಅಂತ ಹೇಳ್ತಾರೆ ಹಿರಿಯರು. ನೋಡಿ, ಇದು ಸಹ ಇಷ್ಟು ವರ್ಷ ಒಳ್ಳೆ ಸುಸ್ಥಿತಿಯಲ್ಲಿ ಇದೆ. ನೋಡಿ ವೀಕ್ಷಕರೇ, ಇದು ನಮ್ಮ ಶಾಲೆಯ ಆಫೀಸ್ ರೂಮ್ ಆಗಿರ್ತದೆ. ನೋಡಿ, ಇದೊಂದು ಚೆನ್ನಾಗಿ ಕಾಣ್ತಾ ಇದೆ. ನೋಡಿ, ಇಲ್ಲಿ ಹಿತನುಡಿ, ಸತ್ಯಮೇವ ಜಯತೆ, ಕಾಯಕವೇ ಕೈಲಾಸ. ಏಪ್ರಿಲ್ 10/4/2025ರಿಂದ 29/5/2025ರವರೆಗೆ ಬೇಸಿಗೆ ರಜೆ ಇರುತ್ತದೆ. ಒಳ್ಳೇದಾಯ್ತು. ನೋಡಿ, ಕಾಯಕವೇ ಕೈಲಾಸ, ಸತ್ಯಮೇವ ಜಯತೆ. ಕೇವಲ ಇದು ಸರ್ಕಾರಿ ಶಾಲೆಯ ಗೋಡೆಗಳಲ್ಲಿ ಮಾತ್ರ ನಮಗೆ ಓದಲಿಕ್ಕೆ ಕಾಣಲಿಕ್ಕೆ ಸಿಗುವುದು. ಅದು ಇಂಪ್ಲಿಮೆಂಟ್ ಆಗುವುದು ತುಂಬಾ ಕಷ್ಟ, ಆಗುವುದೇ ಇಲ್ಲ. ನೋಡಿ, ಈ ಆಫೀಸಿನ ಬಲಬದಿಗೆ ಎಷ್ಟು ದೊಡ್ಡ ಬರೆ ಇದೆ ನೋಡಿ, ಗುಡ್ಡ ಇದೆ ನೋಡಿ. ನೋಡಿ, ಸಾಧಾರಣ ಒಂದು 30 ಅಡಿ ಎತ್ತರ ಇದೆ ಇದು. ಇದು ಮಳೆಗಾಲದಲ್ಲಿ ಏನಾದರೂ ಜಾರಿ ಕೆಳಗೆ ಬಂದರೆ ಇದರ ಒಳಗೆ ಕುಳಿತುಕೊಳ್ಳುವ ಶಿಕ್ಷಕರಿಗೆ ದೇವರೇ ಕಾಪಾಡಬೇಕು. ನೋಡಿ, ಇಲ್ಲಿ ಬಿದ್ದಿದೆ ಮಣ್ಣು ಸ್ವಲ್ಪ. ನೋಡಿ ಇಲ್ಲಿ ನೋಡಿ ವೀಕ್ಷಕರೇ, ಇದು ಮಣ್ಣು ಬಿದ್ದದ್ದು ನೋಡಿ. ನೋಡಿ ವೀಕ್ಷಕರೇ, ನೋಡಿ ಇಲ್ಲಿ ಯಾವ ರೀತಿ ಬಿಲ್ಡಿಂಗ್ ಅನ್ನು ಇಲ್ಲಿ ರಚನೆ ಮಾಡಿದ್ದಾರೆ ನೋಡಿ. ಅಲ್ಲಿ ನಿಮಗೆ ನಾನು ಝೂಮ್ ಮಾಡಿ ತೋರಿಸ್ತೇನೆ ನೋಡಿ. ಆ ಬಿಲ್ಡಿಂಗ್ ಯಾವ ಒಂದು ಅಂದರೆ ಇದರ ಒಳಗೆ ಮಕ್ಕಳು ಕಲಿತಾರೆ, ಅಷ್ಟು ಎತ್ತರ ನೋಡಿ ಒಂದು ಗುಡ್ಡ ಇದೆ. ಇದು ಒಂದು 10 ಅಡಿ ಆದ್ರೂ ಅಗಲ ಮಾಡಿ ಈ ಬಿಲ್ಡಿಂಗ್ ಕಟ್ಟಿದ್ರು ಅದಕ್ಕೆ ಒಂದು ಬೆಲೆ ಇರ್ತಿತ್ತು. ಈ ಮಕ್ಕಳಿಗೆ ಯಾವ ರೀತಿ ನಾವು ಒಂದು ಎಜುಕೇಶನ್ ಕೊಡ್ಬೋದು ಅಂತ ನೀವು ಯೋಚನೆ ಮಾಡಿ. ಒಂದು ಗಾಳಿ ಇಲ್ಲ, ಸರಿಯಾದ ಬೆಳಕಿಲ್ಲ, ಏನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಹಾವುಗಳು ಎಲ್ಲ ಏನಾದ್ರೂ ಒಳಗೆ ಬಂದ್ರೆ ಪರಿಸ್ಥಿತಿ ಏನಾಗ್ಬೋದು? ಈ ಕಟ್ಟಡ ಕಟ್ಟುವಂತ ಒಂದು ಇಂಜಿನಿಯರ್ ಆಗಲಿ ಅಥವಾ ಒಂದು ಗುತ್ತಿಗೆದಾರರಾಗಲಿ ಸ್ವಲ್ಪನಾದ್ರೂ ಒಂದು ಮಾನವೀಯತೆ ಬೇಕಲ್ವ? ನಾವು ನಮ್ಮ ತೆರಿಗೆ ಹಣದಿಂದ ಸರ್ಕಾರ ಕೊಡುವಂತ ಒಂದು ಇಂಥ ಯೋಜನೆಗಳು ಈ ತರ ಪೋಲಾಗ್ತದೆ ಅಂತ ಹೇಳಿದ್ರೆ ಎಷ್ಟು ಬೇಸರ ಆಗ್ತದೆ ನೋಡಿ. ಇದು ಹೇಳಿದ್ರೆ ನೀವೆಲ್ಲ ಭಾವಿಸ್ಬೋದು, ಅದಕ್ಕೆ ಹೇಳ್ತೇನೆ ವೀಕ್ಷಕರೇ, ನಾವು ನೀವು ಕಲಿತಂಥ ಶಾಲೆಗಳು ಒಮ್ಮೆ ಆದರೂ ನಾವು ಭೇಟಿ ಕೊಡುವ, ಆ ಶಾಲೆಯ ಸ್ಥಿತಿಗತಿಯನ್ನು ನಾವು ಒಂದು ವಿಚಾರ ವಿನಿಮಯ ಮಾಡಿಕೊಳ್ಳೋಣ. ಸಂಬಂಧಪಟ್ಟ ಇಲಾಖೆಗಳು ನಿದ್ದೆ ಮಾಡ್ತವೆ, ಅವರಿಗೆ ಇದನ್ನು ತಲುಪಿಸುವ. ಇವತ್ತು ಈ ಸರ್ಕಾರಿ ಶಾಲೆಯ ಒಂದು ಶಾಲೆಯ ಒಂದು ಚಿತ್ರಣ ಆಗಿರ್ಬೋದು, ಸಾವಿರಾರು ಶಾಲೆಗಳ ಚಿತ್ರಣ ಇದೇ ರೀತಿ ಇದೆ. ಬೇಕಾದ್ರೆ ನಾನು ನಿಮಗೆ ಇನ್ನೊಂದು ಶಾಲೆಯದ್ದು ಬೇಕಾದ್ರೆ ಇದನ್ನು ಎಕ್ಸಾಂಪಲ್ ಕೊಡಬಲ್ಲೆ. ಇಷ್ಟು ಬೇಸರ ಆಗ್ತಿದೆ ವೀಕ್ಷಕರೇ. ನಾವು ಭಾರತದ ಪ್ರಜೆಯಾಗಿ ನಾವು ಭಾರತ ದೇಶಕ್ಕೆ ಏನಾದರೂ ಒಂದು ಕೊಡುಗೆ ನೀಡಬೇಕಾದ್ರೆ ಇಂಥ ಒಂದು ವ್ಯವಸ್ಥೆಯನ್ನು ನಾವು ಪ್ರಶ್ನೆ ಮಾಡಬೇಕಿದೆ.
I'm all about
ಪ್ರತಿಯೊಬ್ಬ ಪ್ರಜೆಯದ್ದು ಈ ಭಾರತ ದೇಶದ ಒಂದು ಬೆಳವಣಿಗೆಗೆ ಕೊಡುಗೆ ಇದೆ, ಅವರದ್ದೇ ಆದ ಕೊಡುಗೆಗಳಿದೆ.
but it sounds like you're envisioning an instrumental piece that truly captures
ಅದನ್ನು ನಾವು ಅರ್ಥ ಮಾಡಿಕೊಳ್ಬೇಕು.
beachy ambience.
ಇವತ್ತು ಸರ್ಕಾರಿ ಅಧಿಕಾರಿಗಳು ಅಥವಾ ಇಂಜಿನಿಯರ್ಗಳು ಅಥವಾ ಮಂತ್ರಿಗಳು ಅವರಿಂದ ದೇಶ ಖಂಡಿತ ಬೆಳೆಯಲ್ಲ.
Since this one's not about lyrics, I'd suggest imagining soft finger picking on a sun-soaked guitar.
ಬದಲಾಗಿ ನೀವು ನಾವು ಪ್ರಶ್ನೆ ಮಾಡಿ ನಮಗೆ ಬೇಕಾದ ರೀತಿಯಲ್ಲಿ ಒಂದು ವ್ಯವಸ್ಥಿತ ರೀತಿಯಾದ ಒಂದು ಕಟ್ಟಡಗಳಾಗಲಿ, education ಆಗಲಿ, ಅದು ಯಾವುದೇ ಆಗಲಿ ನಾವು ಕೇಳಿ ಪಡೆಯಿದ್ರೆ ಮಾತ್ರ ಅದಕ್ಕೆ ಒಂದು ಬೆಲೆ ಇರ್ತದೆ, ಅದು ಒಂದು ಸುಭದ್ರ ಸ್ಥಿತಿಯಲ್ಲಿ ಇರ್ತದೆ.
Occasional melodic bends reminiscent of waves rolling ashore. A sub on the beat continues the rhythm of distant tide. Let the absence of vocals create room for the guitar to tell its own serene story, simple tranquil, and flowing like the ocean breeze.
ನೋಡಿ ವೀಕ್ಷಕರೇ, ನನಗೆ ಒಂದು ಧ್ವಜಸ್ತಂಭ ನೋಡಿ ತುಂಬ ಖುಷಿ ಆಯಿತು. ಯಾಕಂದ್ರೆ ಒಂದು ಒಳ್ಳೆ ರೀತಿಯಲ್ಲಿ ಇಲ್ಲಿ ಮಾಡಿದ್ದಾರೆ ನೋಡಿ, ಭಾರಿ ಚಂದವಾಗಿ ಕ್ಲೀನಾಗಿ ಇಟ್ಟುಕೊಂಡಿದ್ದಾರೆ ನೋಡಿ.
If you ever feel like pairing lyrics with that vibe, I'm here.
ನಂತರ
If you ever feel like pairing lyrics with that vibe, I'm here.
ನೋಡಿ ವೀಕ್ಷಕರೇ, ಅಲ್ಲಿ ಒಂದು ನಿಮಗೆ ದ್ವಾರ ಕಾಣ್ತಾ ಇದೆ ನೋಡಿ. ಇದು ರೀಸೆಂಟ್ ಆಗಿ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದವರು, ದಾನಿಗಳು, ಶಾಲಾ ಅಭಿಮಾನಿಗಳು, ಶಾಲೆಯ ಬಗ್ಗೆ ಗೌರವ ಅಭಿಮಾನ ಇದ್ದವರು ನೋಡಿ ದಾನ ಕೊಟ್ಟು ಮಾಡಿದಂಥ ಒಂದು ದ್ವಾರವಾಗಿದೆ ಈ ಶಾಲೆಗೆ. ಎಷ್ಟು ಚೆನ್ನಾಗಿ ಒಂದು ಇದು ಆಗಿ ಒಂದು 2-3 ತಿಂಗಳಾಗಿರ್ಬೋದು ಅಷ್ಟೇ ನೋಡಿ. ಅದನ್ನು ಸಹ ಒಂದು ಇಲ್ಲಿಯ ಕಲಿತ ವಿದ್ಯಾರ್ಥಿಗಳು ಒಂದು ಕೊಡುಗೆ ನೀಡಿದ್ದಾರೆ. ಅವರಿಗೆ ನಿಜವಾಗಲೂ ಧನ್ಯವಾದವನ್ನು ಸಮರ್ಪಿಸಬೇಕು. ಯಾಕಂತ ಹೇಳಿದ್ರೆ ಒಳ್ಳೆಯ ಮನಸ್ಸಿಗೆ, ಒಳ್ಳೆಯ ಒಂದು ಅವರ ಸಾಧನೆಗೆ.
If you ever feel like pairing lyrics with that vibe, here.
ನೋಡಿ ಆ ದ್ವಾರ, ನಂತರ ಈ ಶಾಲೆಯ ಪೇಂಟಿಂಗ್ ಕೆಲಸ, ಇನ್ನಿತರ ತುಂಬ ಒಂದು 5 ಲಕ್ಷ ರೂಪಾಯಿ ವೆಚ್ಚ ಮಾಡಿ ಇಲ್ಲಿಯ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ ಹಿರಿಯ ವಿದ್ಯಾರ್ಥಿಗಳು. ಇನ್ನೂ ಮಾಡಲಿಕ್ಕೆ ತುಂಬ ಯೋಜನೆಗಳು ಅವರ ಹತ್ರ ಇದೆ ನೋಡಿ. ಇಲ್ಲಿ ನೀವು ಕಾಣ್ತಾ ಇರ್ಬೋದು ನೋಡಿ, ಈ ಬಿಲ್ಡಿಂಗ್ಗಳು ಈ ರೀತಿ ರಚನೆ ಆಗಲಿಕ್ಕೆ ಈ ಗುಡ್ಡವೇ ಕಾರಣ. ನೋಡಿ ಎಷ್ಟು ದೊಡ್ಡ ಗುಡ್ಡ ಇದೆ ನೋಡಿ. ನೋಡಿ ಇಲ್ಲಿ ಸ್ವಲ್ಪ ಮಣ್ಣು ಅಗೆದು ತೆಗೆದುಕೊಂಡು ಹೋಗಿದ್ದಾರೆ. ಅಂದರೆ ಈ ಮಣ್ಣನ್ನು ಸಂಪೂರ್ಣವಾಗಿ ಇಲ್ಲಿಂದ ತೆರವು ಮಾಡಿದರೆ ಖಂಡಿತ ಈ ಕೊಠಡಿಗಳೊಂದು ವ್ಯವಸ್ಥಿತ ರೀತಿಯಲ್ಲಿ ಇಲ್ಲಿ ಮಾಡಲಿಕ್ಕಾಗ್ತದೆ. ಈ ಬಿಲ್ಡಿಂಗ್ನ ಕಾಂಟ್ರಾಕ್ಟ್ನವರು ಅವರ ಇದಕ್ಕೆ ಬಂದಂಥ ಅನುದಾನದಲ್ಲಿ ಅವ್ರಿಗೆ ಎಷ್ಟು ಬೇಕೋ ಅಷ್ಟೇ, ಅದು ಎಲ್ಲಿ ಬೇಕಾದರೂ ಅವ್ರು ಮಾಡ್ತಾರೆ, ಅವ್ರಿಗೆ ಬೇಕಾದ ಜಾಗದಲ್ಲಿ ಮಾಡ್ತಾರೆ, ಹೋಗ್ತಾರೆ. ಅದಕ್ಕೆ ಬೆಸ್ಟ್ ಒಂದು ಉದಾಹರಣೆ ನೋಡಿ, ಇಲ್ಲಿ ಆಫೀಸ್ ಇದೆ, ನೀವು ನೋಡ್ತೀರಾ ನೋಡಿ. ಇದು ಶಾಲೆಯ ಮಕ್ಕಳು ಆಟ ಆಡುವ ಒಂದು ಮೈದಾನ ನೋಡಿ, ಇಷ್ಟು ದೊಡ್ಡದಾಗಿದೆ. ಅದೊಂದು ಪ್ರವೇಶ ದ್ವಾರ. ಈ ಪ್ರವೇಶ ದ್ವಾರದ ಈ ಗ್ರೌಂಡಿನ ನಡುವಲ್ಲಿ ಒಂದು ನೋಡಿ, ಈ ಸಲ ಬಂದಂತಹ 2024-25ರ ಯೋಜನೆಯಲ್ಲಿ ಬಂದಂತಹ ಒಂದು ವಾಶ್ರೂಮ್ ಅನ್ನು ಇಲ್ಲಿ ಕಟ್ಟಿದ್ದಾರೆ ವೀಕ್ಷಕರೇ ನೋಡಿ. ಈಗಾಗಲೇ ನಾವು ತಯಾರಿ ಮಾಡಿದ ಹಾಗೆ ಇವತ್ತೊಂದು ಇಲ್ಲಿಯ ಒಂದು ಈ ಉದ್ಘಾಟನೆಯ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ ನಮ್ಮ ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರಾದ ಸುಬ್ರಹ್ಮಣ್ಯ ರಾವ್ ಮತ್ತು ಪ್ರಗತಿಪರ ಕೃಷಿಕರಾದಂಥ ಇದೇ ಊರಿನ ದಾನಿಯೂ ಆದಂತಹ ಸಂದೇಶ್ ಕುಮಾರ್ ಜೈನ್ ಅವರು ಸಹ ಇದ್ದಾರೆ ಮತ್ತು ಶಾಲೆಯ ಶಿಕ್ಷಕರಿದ್ದಾರೆ, ಶಿಕ್ಷಣ ಪ್ರೇಮಿಗಳಿದ್ದಾರೆ ಮತ್ತು SDMC ಅಧ್ಯಕ್ಷರಾದ ದಯಾನಂದರವರಿದ್ದಾರೆ, ನಮ್ಮೆಲ್ಲ ಶಿಕ್ಷಣ ಪ್ರೇಮಿಗಳಿದ್ದಾರೆ. ಅವರ ಒಂದು ಎಲ್ಲರ ಒಗ್ಗೂಟಿಗೆಯಿಂದ ಈ ಒಂದು ಶಿಲಾನ್ಯಾಸವನ್ನು ಮಾಡ್ತಾರೆ. ಸರ್, ಸರ್, ಶಿಕ್ಷಕರಾದ ಅಭಿಷೇಕ್ ಅವರು, ನಿಮ್ಮ ಒಂದು ಅನಿಸಿಕೆಯನ್ನು ಹೇಳಿ ಸರ್.
ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ನಮ್ಮ ಶಾಲೆಗೆ ಹಂತ ಹಂತ ಹಂತವಾಗಿ ಅಭಿವೃದ್ಧಿಯನ್ನ ಮಾಡ್ತಾ ಬಂದಿರುವಂತಹ ಎಲ್ಲ ಊರಿನ ಪ್ರಮುಖರಿದ್ದೀರಿ, ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿದ್ದೀರಿ, SDMCಯ ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರಿದ್ದೀರಿ. ನಿಮ್ಮೆಲ್ಲರ ಸಹಕಾರದಿಂದಾಗಿ ಮತ್ತೆ ನಮ್ಮ ಊರಿನ ಹಿರಿಯ ವಿದ್ಯಾರ್ಥಿಗಳ ಎಲ್ಲರ ಸಹಕಾರದಿಂದಾಗಿ ನಾವು ಇವತ್ತು ಈ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೇವೆ. ಆ ದೇವರ ಅನುಗ್ರಹ, ನಿಮ್ಮೆಲ್ಲರ ಒಂದು ಶುಭ ಹಾರೈಕೆ, ಊರಿನ ಹಿರಿಯರ ಆಶೀರ್ವಾದ, ಇದರೊಂದಿಗೆ ನಾವು ಇವತ್ತು ಪ್ರಾರ್ಥಿಸ್ಕೊಳ್ತಾ ಇವತ್ತಿನ ಈ ಕಾರ್ಯವನ್ನ ಶುಭಾರಂಭವನ್ನ ಗೊಳ್ತಾ ಇದ್ದೇವೆ. ಈ ಶುಭಾರಂಭಕ್ಕೆ ಸಹಾಯ ಮಾಡಿದಂತಹ ಎಲ್ಲ, ಸಹಕರಿಸಿದಂತಹ ಎಲ್ಲ ಮಹನೀಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೆ ಈ ಕೆಲಸ ಅತ್ಯಂತ ಯಶಸ್ವಿಯಾಗಿ ಯಾವುದೇ ನಿರ್ವಿಘ್ನ ವಾಗಿ ಯಾವುದೇ ರೀತಿಯ ವಿಘ್ನ ಬರದೇ ಇದ್ದಾಗೆ ಶುಭವಾಗಿ ಮುಂದೆ ವರೀಲಿ ಅಂತೇಳಿ ಹೇಳ್ತಾ ಎಲ್ಲರಿಗೂ ಕೂಡ ಆಲ್ the best ಅನ್ನ ಹೇಳ್ತಾ ಇದ್ದೇವೆ. ಕೆಲಸಕ್ಕೆ ಶುಭವಾಗಲಿ.
ಈ ಕೆಲಸದ ಸಂಪೂರ್ಣ ಜವಾಬ್ದಾರಿಯನ್ನು ಹೊತ್ತು ಈ JCB ಕೆಲಸವನ್ನು ಮಾಡಿಕೊಡ್ಲಿಕ್ಕೆ ನಮ್ಮ ಜೊತೆ ನಮ್ಮದೇ ಊರಿನವರಾದಂತಹ ಅದ್ದು ಕರೆಯವರಿದ್ದಾರೆ. ಅವರಿಗೆ ನಿಮ್ಮೆಲ್ಲರ ಪರವಾಗಿ ಈ ಕೆಲಸವನ್ನು ಒಳ್ಳೆಯ ರೀತಿಯಲ್ಲಿ ಮಾಡಲಿಕ್ಕೆ ಒಂದು ಚಪ್ಪಾಳೆ ಕೊಟ್ಟು ಅವರನ್ನು ಸ್ವಾಗತಿಸಬೇಕಾಗಿದೆ. ಸರ್, ಸುಬ್ರಹ್ಮಣ್ಯ ಸರ್, ನಿಮ್ಮ ಒಂದು ಅನಿಸಿಕೆ. ಸಲೀಂ ಭಾಯ್, ಏನಾದರೂ ಸಣ್ಣ ಎರಡು ಮಾತು.
ಶಾಲಾ ಹಳೆ ವಿದ್ಯಾರ್ಥಿ ಸಂಘದ ಉಸ್ತುವಾರಿಯಲ್ಲಿ PM Ashraf ಮತ್ತು ಸಲೀಮು, ಶರೀಫ್ ಮತ್ತು ಹೈದರ್ ಅವರ ನೇತೃತ್ವದಲ್ಲಿ ಇದೊಂದು ಈಗ ಮಹಾ ದೊಡ್ಡ ಒಂದು ಕಾರ್ಯವನ್ನು ಮಾಡಿದ್ದೇವೆ. ಎಲ್ಲ ದಾನಿಗಳ ಸಹಕಾರ ಕೋರಿದ್ದೇವೆ. ಆದಷ್ಟು ಬೇಗ ಈ ಕೆಲಸವು ಸಂಪೂರ್ಣವಾಗಿ ಆಗಬೇಕು. ಅದೇ ರೀತಿ ಎಲ್ಲ ದಾನಿಗಳ ಸಹಕಾರದಿಂದ ಮುಂದೆಯೂ ನಾವು ಇದನ್ನು ಈ ಶಾಲೆಯ ವಿಸ್ತರಣೆ ಮಾಡುವಂತಹ ಇದು ಹಂತ ಹಂತದಲ್ಲಿದ್ದೇವೆ. ಎಲ್ಲದಕ್ಕೂ ಸಮಸ್ತ ನಮ್ಮ ಊರಿನ ಮಹಾದಾನಿಗಳೆಲ್ಲ ಸಹಕಾರವನ್ನು ಕೋರುತ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಇನ್ನು ತುಂಬಾ ಜನ ಹಳೆ ವಿದ್ಯಾರ್ಥಿಗಳು, ಶಿಕ್ಷಣ ಪ್ರೇಮಿಗಳು ಇಲ್ಲಿ ಬರ್ಲಿಕ್ಕಿತ್ತು, ಅವರೆಲ್ಲ ಸ್ವಲ್ಪ ದೂರ ಇದ್ದಾರೆ. ಇದಕ್ಕೆ ಶುಭವಾಗಲಿ ಅಂತ ಹೇಳಿದ್ದಾರೆ. ಆದ್ದರಿಂದ ಬೇರೆ ಯಾರಾದರೂ ತಮ್ಮ ಅನಿಸಿಕೆಯನ್ನು ಹೇಳ್ಬೋದಾ? ಖಂಡಿತ ಇಲ್ಲ. ಸರ್, ನೀವು ನಿಮಗೆ ಒಂದು ವಯಸ್ಸು ಕೊಟ್ಟಿದ್ದೇವೆ, ನಿಮ್ಮ ಎರಡು ಮಾತು.
ಶರ್ಲಿಗಟ್ಟೆ ಶಾಲೆಯ ಒಂದು ಗ್ರೌಂಡಿನ ಸಮತಟ್ಟು ಮಾಡುವಂತ ಕೆಲಸವನ್ನು ನನಗೆ ನೀವು ಕೊಟ್ಟಿದ್ದೀರಿ. ಆ ಕೆಲಸವನ್ನು ಸಂಪೂರ್ಣವಾಗಿ ನಾನು ಮುಗಿಸಿಕೊಡ್ತೇನೆ. ಎಲ್ಲ ಈ ಊರಿನ ಹಳೆ ವಿದ್ಯಾರ್ಥಿ ಸಂಘದ ಗಣ್ಯ ಅತಿಥಿಗಳೆಲ್ಲ ಇದ್ದಾರೆ ಇಲ್ಲಿ. ಅವರೆಲ್ಲರೂ ನನಗೆ ಸೇರಿ ಈ ಕೆಲಸವನ್ನು ಮಾಡಿಕೊಡ್ಬೇಕಂತ ಹೇಳಿದ್ದಾರೆ. ದೇವರ ದಯದಿಂದ ಇವತ್ತು ಈ ಶಿಲಾನ್ಯಾಸ ಈಗ ಉದ್ಘಾಟನೆ ಆಗಿದೆ. ನೀವು ನಿಮ್ಮ ಪ್ರಾರ್ಥನೆಯಿಂದ ನಮಗೆ ಒಳ್ಳೆ ರೀತಿಯಲ್ಲಿ ಕೆಲಸವನ್ನು ಮಾಡಿ ಈ ಕೆಲಸವನ್ನು ಸಂಪೂರ್ಣವಾಗಿ ಮುಗಿಸಲಿಕ್ಕೆ ದೇವರ ದಯದಿಂದ ನೀವೆಲ್ಲ ಪ್ರಾರ್ಥನೆ ಮಾಡಿ.
ಖಂಡಿತ ನಿಮ್ಮ ಅಭಿಮಾನಕ್ಕೆ ತುಂಬ ಹೃದಯದ ಧನ್ಯವಾದಗಳು. All the best. ನೋಡಿ ವೀಕ್ಷಕರೇ, ಈಗ ಈ ಕೆಲಸವನ್ನು ಆರಂಭ ಮಾಡ್ತಾರೆ. ಈ ಕೆಲಸವು ಒಂದು ಸುದಿ ಒಂದು ಆದಷ್ಟು ಬೇಗ ಒಳ್ಳೆ ರೀತಿಯಲ್ಲಿ ಆಗ್ಲಿಕ್ಕೆ ಆ ಭಗವಂತನು ಕರುಣಿಸಲಿ. ಅದೇ ರೀತಿ ದಾನ ನೀಡಿದಂತ ಎಲ್ಲ ದಾನಿಗಳಿಗೂ ನಾವು ಅವರನ್ನು ಸಹ ಸ್ಮರಿಸುತ್ತಾ ಅವರ ದಾನದಿಂದ ಈ ಕೆಲಸ ಆಗ್ತಾ ಇದೆ. ಇದರ ಬಗ್ಗೆ ಒಂದು SDMC ಅಧ್ಯಕ್ಷರಾದ ದಯಾನಂದ್ರ ಅವರು ಎರಡು ಮಾತು.
ಇವತ್ತಿನ ಈ ನಮ್ಮ ಶಾಲೆಯ ಈ ಗ್ರೌಂಡಿನ ವಿಸ್ತರಣೆ ಕಾರ್ಯಕ್ರಮಕ್ಕೆ ಬಂದಂತಹ ಎಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ಈ ಗ್ರೌಂಡಿನ ವಿಸ್ತರಣೆಯು ಎಲ್ಲರ ಹಳೆ ವಿದ್ಯಾರ್ಥಿ ಮತ್ತು ಈಗಿನ ಎಲ್ಲ ವಿದ್ಯಾರ್ಥಿಗಳ ಸಮ್ಮುಖದ ಒಟ್ಟಿಗೆ ಊರ ಹಿರಿಯರ ಹಾಗೂ ಹೊರ ಊರ ಎಲ್ಲ ದಾನಿಗಳ ಸಹಕಾರದಿಂದ ಈ ಕಾರ್ಯಕ್ರಮವನ್ನು ಮಾಡುವುದೆಂದು ನಾವು ನಿಶ್ಚಯಿಸಿದ ಕಾರಣ ಇವತ್ತು ಒಳ್ಳೆಯ ಶುಭ ಗಳಿಗೆಯಲ್ಲಿ ಎಲ್ಲರ ಸಮ್ಮುಖದಲ್ಲಿ ಈ ತೆಂಗಿನಕಾಯಿ ಹೊಡೆಯುವ ಮೂಲಕ ಈ ಗ್ರೌಂಡ್ನ ವಿಸ್ತರಣೆಗೆ ನಾವು ಚಾಲನೆ ಕೊಟ್ಟಿರುತ್ತೇವೆ. ಈ ಕಾರ್ಯಕ್ರಮವು ದೇವರ ದಯದಿಂದ ಯಾವುದೇ ವಿಘ್ನ ಬರದೆ ನಿರ್ವಿಘ್ನವಾಗಿ ಈ ಕಾರ್ಯಕ್ರಮ, ಈ ಗ್ರೌಂಡ್ ವಿಸ್ತರಣೆ ಒಳ್ಳೆಯದಾಗಿ ನಡೆಯಲಿ, ಎಲ್ಲರಿಗೂ ಆಯುಷ್ ಆರೋಗ್ಯ ಸಂಪತ್ತು ಕೊಡಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿದ ನಾನು ಈ ಕಾರ್ಯಕ್ರಮಕ್ಕೆ ಶುಭವನ್ನು ಕೋರುತ್ತೇನೆ.
ಆಲ್ the best ನಿಮ್ಗೆಲ್ಲರಿಗೂ. ಈಗ ಕೆಲಸದ ಒಂದು ಚಾಲನೆ.